Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಹಾಯ್ ಫ್ರೆಂಡ್ಸ್, ಈಗ ನನ್ನ ಚಾನಲ್ನಲ್ಲಿ ಹೊಸ ಕತೆಗಳು ಬರ್ತಾ ಇವೆ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಇರಲಿ. ಅದು ಇನ್ನೂ ಹೆಚ್ಚಿಗೆ ಆಗಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದನ್ನು ನೀವು ಸೂಪರ್ thanks ಕೊಡುವುದರ ಮೂಲಕ ಹೆಚ್ಚಿಗೆ ಮಾಡಬಹುದು. ನನ್ನ ಕತೆಗಳು ನಿಮಗೆ ಇಷ್ಟ ಆಗಿದ್ದಲ್ಲಿ ಅದಕ್ಕೆ ಸೂಪರ್ thanks ಮೂಲಕ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವ್ರಿಗೆ ಶೇರ್ ಮಾಡಿ. ನಿಮಗೆ ಸಿಕ್ಕಂಥ ಸಮಯದಲ್ಲಿ ನನ್ನ ಕತೆಗಳನ್ನ ಕೇಳಿ ಪ್ರೋತ್ಸಾಹಿಸಿ. ನಿಮ್ಮ ಪ್ರೀತಿ ವಿಶ್ವಾಸನ ಯಾವಾಗಲೂ ಹೀಗೆ ಇಡಿ. ಇನ್ನೂ ಹೆಚ್ಚಿನ ಕತೆಗಳನ್ನ ಹಾಕಲು ನಾನು ಪ್ರಯತ್ನಿಸ್ತೇನೆ. Thank you. ದೇವರ ಪಲ್ಲಕ್ಕಿಯ ಹಿಂದೆಯೇ ಇದ್ದ ಊರಿನ ಹಿರಿಯರು, ಅಲ್ಲಲ್ಲಿ ಬಳೆ ಸರಗಳನ್ನು ನೋಡುತ್ತಾ ನಿಂತ ಹುಡುಗಿಯರು, ಯಾವ ಆಟ ಆಡುವುದು ಎಂದು ನಿಂತಿದ್ದ ಸಣ್ಣ ಮಕ್ಕಳ ಗುಂಪುಗಳು, ಸುತ್ತಮುತ್ತಲಿನ ಹಳ್ಳಿ ಜನರೆಲ್ಲ ಊರ ದೇವತೆಯ ಜಾತ್ರೆಯಲ್ಲಿ ಸೇರಿದ್ದರು. ತನ್ನ ಓಪನ್ ಜೀಪಿನಿಂದ ಕೂದಲು ಮೇಲೇರಿಸುತ್ತಾ ಇಳಿದ ಶ್ರೀ ಹಿರಿಯರನ್ನು ಕಂಡರೆ ನಮಸ್ಕರಿಸುತ್ತಾ ತನ್ನ ವಯಸ್ಸಿನ ಹುಡುಗರ ಜೊತೆ ಸ್ನೇಹದಿಂದ ಮಾತನಾಡುತ್ತಾ ಮುಂದೆ ನಡೆಯುತ್ತಿದ್ದ. ಜಾತ್ರೆಯಲ್ಲಿ ಓಡಾಡುತ್ತಿದ್ದ ಶ್ರೀ ತಕ್ಷಣ ಕೋಪದಿಂದ ಕೈ ಮುಷ್ಟಿ ಮಾಡಿ ನಿಂತುಬಿಟ್ಟ. ಏನಾಯ್ತು ಅಣ್ಣಯ್ಯ? ಶ್ರೀ ನಿಂತಿದ್ದು ನೋಡಿ ಸಂತು ಕೇಳಿದ. ಈ ಜಗ್ಗ ಯಾಕೋ ಇಲ್ಲಿಗೆ ಬಂದಿದ್ದಾನೆ? ದೂರದಲ್ಲಿ ಬೈಕ್ ಮೇಲೆ ಕುಳಿತು ಐಸ್ ಕ್ರೀಮ್ ತಿನ್ನುತ್ತಾ ಕುಳಿತಿದ್ದ ಜಗ್ಗ ಮತ್ತು ಅವನ ಸ್ನೇಹಿತರ ಗುಂಪನ್ನು ನೋಡುತ್ತಾ ಕೋಪದಲ್ಲೇ ಕೇಳಿದ. ಅಣ್ಣಯ್ಯ, ಜಾತ್ರೆ ಅಲ್ವಾ, ನಮ್ಮ ಹಾಗೆ ಅವನು ಬಂದಿರ್ತಾನೆ, ಅವನ ಸುದ್ದಿ ನಮಗೆ ಬೇಡ, ಬಾ ನಾವು ಈ ದಾರಿಲಿ ಹೋಗೋಣ. ಮುಂದಿನ ಪರಿಣಾಮ ತಿಳಿದಿದ್ದ ಸೀನಾ ಶ್ರೀರಾಮನನ್ನು ಜಗ್ಗನ ಮುಂದೆ ಹೋಗದಂತೆ ತಡೆಯಲು ಪ್ರಯತ್ನಿಸಿದ. ಹೌದು ಅಣ್ಣಯ್ಯ, ಬಾ ಎಂದು ಸಂತು ದನಿಗೂಡಿಸಿದ. ಅವನಿಗೆ ಯಾಕೋ ನಾವು ಹೆದರ್ಕೊಂಡು ದಾರಿ ಬದಲಾಯಿಸಬೇಕು, ಬರೋ ಇದೇ ದಾರಿಲಿ. ಕೂದಲು ಮೇಲೇರಿಸುತ್ತಾ ಮುನ್ನಡೆದ. ಒಬ್ಬರ ಮುಖ ಒಬ್ಬರು ನೋಡಿಕೊಂಡು ಹೆದರುತ್ತಾ ಶ್ರೀ ಹಿಂದೆಯೇ ಸಂತು ಸೀನು ನಡೆದರು. ಅಡುಗೆ ಮನೆಯ ಎಲ್ಲ ಸಾಮಾನುಗಳನ್ನು ಅಚ್ಚುಕಟ್ಟಾಗಿ ಜೋಡಿಸುತ್ತಿದ್ದಳು ಜಾನಕಿ. ಸುಧಾ, ಎದ್ದೇಳೆ, ಜಾನುಗೆ ಸ್ವಲ್ಪ ಸಹಾಯ ಮಾಡು, ಅವಳು ಒಬ್ಬಳೇ ಎಲ್ಲನೂ ಎತ್ತಿಡೋಕೆ ಕಷ್ಟ ಆಗಲ್ವಾ, ಎದ್ದೇಳು. ರೂಮಿನಲ್ಲಿ ಬಟ್ಟೆಗಳನ್ನು ಹೊಂದಿಸುತ್ತಾ ಗಿರಿಜಾ ಕೂಗುತ್ತಿದ್ದರು. ಪ್ರಯಾಣ ಮಾಡಿಕೊಂಡು ಬಂದ ಮೇಲೆ ಸುಸ್ತಾಗಿದೆ ಎಂದು ಸುಧಾ ಮಲಗಿದ್ದರೆ ಎಲ್ಲವನ್ನೂ ಮೊದಲು ಹೊಂದಿಸಬೇಕು ಎಂದು ಜಾನಕಿ ಬಂದ ಕೂಡಲೇ ಶುರು ಮಾಡಿದ್ದಳು. ಅಡುಗೆ ಮಾಡುವುದೆಂದರೆ ಎಲ್ಲಿಲ್ಲದ ಹುಮ್ಮಸ್ಸು ಅವಳಿಗೆ.
ಮನಸ್ಸಿಟ್ಟು ಅಡುಗೆ ಮಾಡಿದಾಗಲೇ ಊಟ ಮಾಡಿದವರ ಮನಸ್ಸಿಗೂ ತೃಪ್ತಿ ಸಿಗುವುದು ಎಂದು ರಮೇಶ್ರವರು ಹೇಳಿದ್ದನ್ನು ಸದಾ ಪಾಲಿಸುತ್ತಿದ್ದಳು. ಅವಳು ಅಡುಗೆ ಮನೆಯಲ್ಲಿದ್ದರೆ ಬೇರೆ ಯಾರೂ ಅಲ್ಲಿ ಕಾಲಿಡುತ್ತಿರಲಿಲ್ಲ. ಅದು ಅವಳಿಗೆ ಇಷ್ಟವೂ ಇರಲಿಲ್ಲ. ಹಾಗೆ ಯಾರ ಸಹಾಯವನ್ನೂ ಅವಳು ಕೇಳುತ್ತಿರಲಿಲ್ಲ. ಅದೆಷ್ಟೇ ತರಹದ ತಿನಿಸುಗಳಿದ್ದರೂ ಒಬ್ಬಳೇ ರುಚಿಯಾಗಿ ಮಾಡಿ ಬಡಿಸುತ್ತಿದ್ದಳು. ಆದರೆ ಅವಳಿಗೆ ಇಷ್ಟವಿಲ್ಲದ್ದು ಮಾಂಸಾಹಾರ. ತಿನ್ನುವವರಿಗೆ ಅವಳು ಎಂದೂ ಬೇಡ ಎನ್ನುತ್ತಿರಲಿಲ್ಲ. ತಾನು ಮಾತ್ರ ಅದರ ಕಡೆ ನೋಡುತ್ತಲೂ ಇರಲಿಲ್ಲ. ಜಾನು, ಜಾನು ಹೊರಗಡೆ ಹೋಗಿದ್ದ ಅಭಿ ಕೂಗುತ್ತಾ ಬಂದ. ಏನಣ್ಣ? ಅಡುಗೆ ಮನೆಯಿಂದ ಹೊರಬಂದು ಕೇಳಿದಳು. ನಿನಗೆ ಕಾಲೇಜಿನಲ್ಲಿ ಕೆಲಸ ನೋಡಿದ್ದೀನಿ ಅಂತ ಹೇಳಿದ್ನಲ್ಲ, ನಾಳೆ ಅವರು ನಿನಗೆ ಇಂಟರ್ವ್ಯೂ ಮಾಡ್ತಾರಂತೆ. ಬೆಳಗ್ಗೆ ರೆಡಿ ಆಗಿರು, ನಾನೇ ಕಾಲೇಜ್ ಹತ್ರ ಬಿಡ್ತೀನಿ. ಸರಿ ಅಣ್ಣ, ರೆಡಿ ಆಗ್ತೀನಿ. ನಿನಗೆ ಟೀ ಏನಾದರೂ ಬೇಕಾ, ಮಾಡಿಕೊಡ್ಲಾ? ಅದೆಲ್ಲ ಏನೂ ಬೇಡ. ಎಲ್ಲಿ ಯಾರೂ ಕಾಣ್ತಿಲ್ಲ? ಅಪ್ಪ, ಅಮ್ಮ ಮತ್ತೆ ಆ ಕೋತಿ ಎಲ್ಲಿ? ಮೊಬೈಲ್ ನೋಡುತ್ತಾ ಕೇಳಿದ. ಅಮ್ಮ ನಿನ್ನ ರೂಮಲ್ಲಿ ಬಟ್ಟೆ ಹೊಂದಿಸ್ತಾ ಇದ್ದಾರೆ. ಸುಧಾ ಮಲಗಿದಾಳೆ. ಅಪ್ಪ ಮೇಲಿನ ರೂಮಲ್ಲಿ ಬುಕ್ಸ್ ಜೋಡಿಸ್ತಾ ಇದ್ದಾರೆ ಹೇಳುತ್ತಾ ಅಡುಗೆ ಮನೆಯ ಕಡೆಗೆ ನಡೆದಳು. ಅಂದರೆ ಆ ರೂಮ್ ನಿನಗೆ ಅಂತ ಆಯಿತು. ಇವಳು ಬುಕ್ಸ್ ಯಾವಾಗಲೂ ಓದ್ತಾ ಇರ್ತಾಳೆ. ಅದಲ್ಲದೆ ಸುಧಾ ಇಂಜಿನಿಯರಿಂಗ್, ಅವಳದು ವರ್ಕ್ ಜಾಸ್ತಿ. ಅದಕ್ಕೆ ಅವರಿಬ್ಬರಿಗೂ ಮೇಲಿನ ರೂಮ್ ಇರಲಿ ಅಂತ ನಿಮ್ಮಪ್ಪ ಅಲ್ಲಿ ಮಗಳಿಗೆ ಹೇಗೆ ಬೇಕೋ ಹಾಗೆ ಬುಕ್ಸ್ ಜೋಡಿಸ್ತಾ ಇದ್ದಾರೆ ರೂಮಿನಿಂದ ಹೊರಬಂದು ಹೇಳಿದರು ಗಿರಿಜಾ. ಮನೆಯ ಸುತ್ತಲೂ ಹೂವಿನ ಗಿಡಗಳು. ಮನೆಯ ಒಳಗಡೆ ಹಾಲ್, ಅದಕ್ಕೆ ಅಂಟಿಕೊಂಡ ಎರಡು ರೂಮ್. ಒಳಗೆ ಹೋದಂತೆ ದೇವರ ಮನೆ, ಪಕ್ಕದಲ್ಲಿ ಅಡುಗೆ ಮನೆ, ಅದಕ್ಕೆ ಹೊಂದಿಕೊಂಡು ಹಿತ್ತಲು. ಅಲ್ಲಿ ಬಾತ್ರೂಮ್ ಇದ್ದರೆ ಮೇಲಿನ ರೂಮಿಗೆ ಹೋಗಲು ಹಿತ್ತಲಿನ ಗೋಡೆಗೆ ಅಂಟಿಕೊಂಡೇ ಮೆಟ್ಟಿಲುಗಳಿದ್ದವು. ಮೇಲಿನ ರೂಮಿಗೆ ಹೊಂದಿಕೊಂಡೇ ಮತ್ತೊಂದು ಬಾತ್ರೂಮ್ ಇತ್ತು. ಮನೆಯಲ್ಲಿರುವ ಐದು ಜನಕ್ಕೆ ಅನುಕೂಲವಾಗುವಂತೆ ಬಾಡಿಗೆ ಮನೆಯನ್ನು ನೋಡಿದ್ದ ಅಭಿ. ಶ್ರೀರಾಮ ಮತ್ತೆ ಜಗದೀಶ ಒಂದೇ ಸ್ಕೂಲಿನಲ್ಲಿ ಓದುತ್ತಿದ್ದವರು. ಶ್ರೀ ನಾಲ್ಕನೇ ತರಗತಿಯಲ್ಲಿದ್ದಾಗ ಜಗ್ಗ ಶಿಕ್ಷಕರ ಕನ್ನಡಕ ಕದ್ದು ತಂದು ಶ್ರೀರಾಮನ ಬ್ಯಾಗಿನಲ್ಲಿ ಮುಚ್ಚಿಟ್ಟಿದ್ದ. ಶಿಕ್ಷಕರು ಕನ್ನಡಕ ಹುಡುಕಿದಾಗ ಶ್ರೀಯ ಬ್ಯಾಗಿನಲ್ಲಿ ಇದ್ದಿದ್ದನ್ನು ನೋಡಿ ಶ್ರೀನೇ ಕದ್ದನೆಂದು ಹೊಡೆದಿದ್ದರು. ಇದೆಲ್ಲ ಮಾಡಿದ್ದು ಜಗ್ಗ ಎಂದು ಶ್ರೀಗೆ ತನ್ನ ಸ್ನೇಹಿತ ಹೇಳಿದಾಗ ಜಗ್ಗನಿಗೆ ತಲೆಯಲ್ಲಿ ರಕ್ತ ಬರುವ ಹಾಗೆ ಹೊಡೆದು ಬಿಟ್ಟಿದ್ದ ಶ್ರೀ. ಈ ವಿಷಯ ಜಗ್ಗನ ಮನೆಯಲ್ಲಿ ಗೊತ್ತಾದಾಗ ಅವನ ತಂದೆ ಭೀಮಪ್ಪ ಸ್ಕೂಲಿಗೆ ಬಂದು ಜಗಳ ಮಾಡಿ ರುದ್ರೇಗೌಡರನ್ನು ಕರೆಯಿಸಿದ್ದ.
ಗೌಡರ ವಂಶದ ಬಗ್ಗೆ ಮೊದಲೇ ಗೊತ್ತಿದ್ದ ಭೀಮಪ್ಪ ಸಿಕ್ಕ ಅವಕಾಶವನ್ನು ಬಿಡಬಾರದೆಂದು ಗೌಡರ ವಂಶದ ಗೌರವವನ್ನು ಹಾಳು ಮಾಡಲು, ಮಗನ್ಗೆ ಕುಸ್ತಿ ಹೇಳ್ಕೊಟ್ಟು ಹೇಗಿನ್ನೊಬ್ಬರ ತಲೆ ಒಡೆಯೋಕೆ ಹೇಳ್ಕೊಟ್ಟಿದಾನೆ ನೋಡಿ ಈ ಗೌಡ ಎಂದು ಊರ ತುಂಬೆಲ್ಲ ಹಬ್ಬಿಸಿದ್ದ. ಭೀಮಪ್ಪನ ನೀಚ ಬುದ್ಧಿ ಹಾಗೆ ಗೌಡರ ಒಳ್ಳೆಯತನದ ಬಗ್ಗೆ ಗೊತ್ತಿದ್ದ ಊರಿನ ಜನ ಅವನ ಮಾತುಗಳಿಗೆ ತಲೆಕೆಡಿಸಿಕೊಂಡಿರಲಿಲ್ಲ. ಅಂದಿನಿಂದ ಶ್ರೀಗೆ ಜಗ್ಗನನ್ನು ಕಂಡರೆ ಆಗುತ್ತಿರಲಿಲ್ಲ. ಮಗನ ತಲೆಯಲ್ಲಿ ಇದನ್ನೇ ಕೆಟ್ಟದಾಗಿ ಚಿತ್ರಿಸಿದ್ದ ಭೀಮಪ್ಪ ಜಗ್ಗನನ್ನು ಶ್ರೀಯ ವಿರುದ್ಧ ನಿಲ್ಲಿಸುವಲ್ಲಿ ಯಶಸ್ವಿಯಾಗಿದ್ದ. ಶ್ರೀ ಓದಿದ ಸ್ಕೂಲ್, ಕಾಲೇಜಿನಲ್ಲೇ ಮಗನನ್ನು ಓದಿಸಿದ್ದ. ಶ್ರೀ ಮತ್ತು ಜಗ್ಗ ತಮ್ಮ ಜಗಳವನ್ನೇ ಮುಂದುವರಿಸಿಕೊಂಡು ಬಂದಿದ್ದರು. ಹಾಗಾಗಿ ಶ್ರೀ ಮತ್ತು ಜಗ್ಗ ಎಲ್ಲೇ ಎದುರಾದರೂ ಅಲ್ಲಿ ದೊಡ್ಡ ಜಗಳವೇ ಆಗುವುದೆಂದು ಶ್ರೀಯ ಆತ್ಮೀಯರಿಗೆಲ್ಲ ತಿಳಿದಿತ್ತು. ತನ್ನ ಮುಂದೆಯೇ ಮೀಸೆ ತಿರುವುತ್ತಾ ಬರುತ್ತಿದ್ದ ಶ್ರೀಯನ್ನು ಕಂಡ ಜಗ್ಗ, ಏನ್ ಗೌಡ್ರೆ, ಯಾವಾಗ್ಲೂ ಸಿಟಿ, ಪೇಟೆ ಅಂತ ಸುತ್ತಿದ್ದೋರು ಇವತ್ತು ಜಾತ್ರೆ ಸುತ್ತುತ್ತಿದ್ದೀರಾ? ಬೇಕೆಂದೇ ಶ್ರೀಯನ್ನು ಕೆಣಕಲು ಕೈಯಲ್ಲಿದ್ದ ಐಸ್ಕ್ರೀಂ ಕಡ್ಡಿಯನ್ನು ಬಿಸಾಕಿ ಕೇಳಿದ. ಈ ಗೌಡ್ರು, ಅದರಲ್ಲೂ ಈ ಶ್ರೀರಾಮ ಸುತ್ತದಿರೋ ಜಾತ್ರೆನ ನೀನು ನೋಡಿದೀಯೇನೋ ಜಗದೀಶ? ಅವನ ಹೆಸರಿನ ಅಕ್ಷರಗಳನ್ನು ಬಿಡಿಸಿ ಹೇಳುತ್ತಾ ಕೆಣಕಿದವನನ್ನು ಕೆಣಕಿದ ಶ್ರೀ ತನ್ನ ಕೂದಲನ್ನು ಮೇಲೇರಿಸಿದ. ಹೌದಾ, ನೋಡೇ ಇಲ್ಲಪ್ಪ ಶ್ರೀರಾಮ ಅವನ ಧಾಟಿಯಲ್ಲೇ ಹೇಳಿದ ಜಗ್ಗ. ನೋಡು ಜಗ್ಗ, ಜಾತ್ರೆಗೆ ಅಂತ ಬಂದಿದೀಯ, ಸುಮ್ಮನೆ ಜಾತ್ರೆ ನೋಡ್ಕೊಂಡು ಹೋಗು. ಅದನ್ನ ಬಿಟ್ಟು ನನ್ನ ಸುದ್ದಿಗೇನಾದರೂ ಬಂದರೆ ಗೊತ್ತಲ್ಲ ಎನ್ನುತ್ತಾ ಕೋಪದಲ್ಲಿ ತನ್ನ ಕೈಯಲ್ಲಿದ್ದ ಬೆಳ್ಳಿ ಕಡಗವನ್ನ ಮೇಲೆ ಸರಿಸಿದ. ನೀನೂ ಅದನ್ನೇ ಮಾಡೋ ಕೋಪದಿಂದ ತನ್ನ ಬೆರಳನ್ನು ಶ್ರೀಗೆ ತೋರಿಸುತ್ತಾ ಬೈಕ್ ಮೇಲಿಂದ ಕೆಳಗಿಳಿದ ಜಗ್ಗ. ಅಣ್ಣ, ಇವನ ಜೊತೆ ಜಗಳ ಎಲ್ಲ ಬೇಡ, ಅಪ್ಪಯ್ಯಂಗೆ ಗೊತ್ತಾದರೆ ಸುಮ್ಮನಿರಲ್ಲ ಅವರು, ಬಾ ಹೋಗೋಣ ಗಾಬರಿಯಲ್ಲಿ ಹೇಳುತ್ತಾ ಶ್ರೀಯ ತೋಳನ್ನು ಹಿಡಿದ ಸೀನಾ. ಶ್ರೀರಾಮ ಕೋಪದಲ್ಲಿ ಜಗಳಕ್ಕೆಂದು ನಿಂತರೆ ಯಾರನ್ನೂ ಸುಮ್ಮನೆ ಬಿಡುವವನಲ್ಲ ಎಂಬುದು ಸೀನಾ ಮತ್ತು ಸಂತುಗೆ ತಿಳಿಯದ್ದೇನೂ ಅಲ್ಲ. ಅವನ ಮಾತನ್ನು ಕೇಳಿದ ಶ್ರೀ ಮುಂದೆ ಹೋಗಲು ಹೆಜ್ಜೆಯನ್ನಿಟ್ಟನಷ್ಟೇ. ಜಗ್ಗ, ಇವನು ಸಂತೆ ಜಾತ್ರೆ ಅಂತ ಬರೋದು ಹುಡುಗೀರನ್ನ ನೋಡೋಕೆ ಅನ್ಸುತ್ತೆ ಜಗ್ಗನ ಜೊತೆ ಇದ್ದ ಐದು ಜನರಲ್ಲಿ ಒಬ್ಬ ಶ್ರೀಯ ಬಗ್ಗೆ ಗೊತ್ತಿಲ್ಲದೆ ಹೇಳಿಬಿಟ್ಟ. ಕ್ಷಣದಲ್ಲೇ ಅವನ ಕುತ್ತಿಗೆಯನ್ನು ಹಿಡಿದು ನೆಲಕ್ಕೆ ನೂಕಿ ಅವನ ಬೆನ್ನ ಮೇಲೆ ಕಾಲಿಟ್ಟು ಬಲಗೈ ತಿರುವಿ ಹಿಡಿದು ನಿಂತವನೇ, ಏನೋ ಅಂದೆ ನನ್ನ ಮಗನೇ, ನೀವೆಲ್ಲ ಮಾಡೋ ಕೆಲಸನ ನನ್ನ ಮೇಲೆ ಹಾಕೋಕೆ ನೋಡ್ತೀಯಾ ಎಂದು ಹಿಡಿದಿದ್ದ ಅವನ ಕೈಯನ್ನು ಜೋರಾಗಿ ತಿರುವಿಬಿಟ್ಟ ಶ್ರೀ.
ಅಮ್ಮಾ ಎಂದು ಜೋರಾಗಿ ಕೂಗಿದವನ ಧ್ವನಿ ಸುತ್ತಲೂ ನೆರೆದಿದ್ದ ಜನರ ಎದೆಯನ್ನು ಝಲ್ ಎನ್ನಿಸಿತ್ತು. ಜೊತೆಗೆ ನಿಂತಿದ್ದ ಇನ್ನುಳಿದ ನಾಲ್ಕು ಜನರಲ್ಲಿ ಒಬ್ಬನಿಗೆ ನೀ ಹೋಗು ಎಂಬಂತೆ ಕಣ್ಣಲ್ಲೇ ಸನ್ನೆ ಮಾಡಿದ ಜಗ್ಗ. ಅವನನ್ನು ನೋಡಿದ್ದೇ ಶ್ರೀ ಮುಷ್ಟಿ ಕಟ್ಟಿ ಮುಂದೆ ಹೊಡೆಯಲು ಬಂದವನ ಮೂಗಿಗೆ ಜೋರಾಗಿ ಗುದ್ದಿಬಿಟ್ಟ. ಅವನ ಹೊಡೆತಕ್ಕೆ ಮುಖ ಹಿಡಿದುಕೊಂಡು ಬಿದ್ದವನ ಮೂಗಿನಿಂದ ರಕ್ತ ಸುರಿಯುತ್ತಲೇ ಇತ್ತು. ನೋಡುತ್ತಾ ಸುತ್ತಲೂ ನಿಂತ ಜನರಲ್ಲಿ ಈ ಶ್ರೀರಾಮನ ಕೈಗೆ ಸಿಕ್ಕರೆ ಮುಗೀತು ಅವ್ರ ಕತೆ ಎಂದು ಶ್ರೀಯ ಬಗ್ಗೆ ಗೊತ್ತಿರುವ ಕೆಲವರು ಹೇಳಿದರೆ, ಗೌಡ್ರ ಮನೆ ಹುಡುಗ ಅವನು, ಬಾಯಿಗೆ ಬಂದಂಗೆ ಅವನ ಬಗ್ಗೆ ಮಾತನಾಡಿದರೆ ಬಿಡ್ತಾನಾ ಎಂದು ಕೆಲವರು ಹೇಳುತ್ತಿದ್ದರು. ಇನ್ನು ಹುಡುಗಿಯರಿಗಂತೂ ಶ್ರೀ ಹೊಡೆಯುವುದನ್ನು ನೋಡಲು ಕಣ್ಣಿಗೆ ಹಬ್ಬವಿದ್ದಂತೆ ಎಂದು ನೋಡುತ್ತಲೇ ನಿಂತಿದ್ದರು. ಮತ್ತೆ ಇನ್ನೂ ಇಬ್ಬರು ಬಂದು ಅವನ ಎರಡೂ ಕೈಗಳನ್ನು ಹಿಡಿದರೆ ಇನ್ನೊಬ್ಬ ಶ್ರೀಯ ಹೊಟ್ಟೆಗೆ ಗುದ್ದಲು ಬಂದ. ತನ್ನ ಶಕ್ತಿಯೆಲ್ಲ ಒಟ್ಟುಗೂಡಿಸಿ ಹಿಡಿದವರನ್ನು ತಳ್ಳಿದವನೇ ಗುದ್ದಲು ಬಂದವನ ಎದೆಗೆ ಒದ್ದುಬಿಟ್ಟ. ಸಂತು ಮತ್ತು ಸೀನಾ ಅಲ್ಲೇ ನಿಂತು ಶ್ರೀಯ ಹೊಡೆತಗಳನ್ನು ನೋಡುತ್ತಿದ್ದರು. ಶ್ರೀ ಹೊಡೆತ ತಿನ್ನುವವನಲ್ಲ ಎಂಬುದು ಅವರಿಗೆ ಚೆನ್ನಾಗಿಯೇ ತಿಳಿದಿತ್ತು. ಇವನ ಜಗಳ ಗುದ್ದಾಟಕ್ಕಿಂತ ರುದ್ರೇಗೌಡರಿಗೆ ಈ ಜಗಳದ ವಿಷಯ ಗೊತ್ತಾದರೆ ಏನೆನ್ನುವರೋ ಎಂಬ ಚಿಂತೆಯಾಗಿತ್ತು ಅವರಿಬ್ಬರಿಗೆ. ಹೊಡೆತ ತಿಂದು ಕೆಳಗೆ ಬಿದ್ದವರಲ್ಲಿ ಮತ್ತೆ ಮೇಲೇಳುವ ಧೈರ್ಯ ಯಾರೂ ಮಾಡಲಿಲ್ಲ. ಶ್ರೀಯ ಕಣ್ಣು ನೇರವಾಗಿ ನೋಡಿದ್ದೇ ಜಗ್ಗನನ್ನು. ಶ್ರೀಯನ್ನು ಕಂಡಿದ್ದೇ ಓಡಲು ಶುರು ಮಾಡಿದ ಜಗ್ಗನನ್ನು ಬೆನ್ನತ್ತಿ ಓಡಿದ ಶ್ರೀ. ಜನರ ಮಧ್ಯದಲ್ಲಿ ಓಡುತ್ತಿದ್ದವನ ಕಾಲಿಗೆ ಏನೋ ತಗುಲಿ ಬಿದ್ದುಬಿಟ್ಟ. ಕಣ್ಣು ಬಿಟ್ಟು ತಲೆ ಮೇಲೆತ್ತಿ ನೋಡುವಷ್ಟರಲ್ಲಿ ಕಂಬದ ಹಾಗೆ ನಿಂತುಬಿಟ್ಟಿದ್ದ ಶ್ರೀರಾಮ ಮುಂದೆ. ಅವನ ಜೊತೆ ಸೆಣಸಾಡಲು ತಯಾರಾಗಿ ಮೇಲೆದ್ದು ಬಂದ ಜಗ್ಗ ಹೊಡೆಯಲು ಬಂದ ಶ್ರೀರಾಮನ ಕೈ ಹಿಡಿದು ಎಳೆದ. ಅವನು ಎಳೆದ ರಭಸಕ್ಕೆ ಶ್ರೀ ಬೆನ್ನು ಮೇಲೆ ಮಾಡಿ ಬಿದ್ದವನೇ ತಕ್ಷಣ ಎದ್ದು ನಿಂತ. ಎಷ್ಟೇ ಆದರೂ ರುದ್ರೇಗೌಡರ ಕೈಯಲ್ಲಿ ಪಳಗಿದವನು. ಅವನ ಕೂದಲು ಕೆದರಿತ್ತು. ಮಣ್ಣಾದ ಕೈಗಳನ್ನು ತನ್ನ ಅಂಗಿಗೆ ಒರೆಸಿಕೊಂಡವನೇ ಮೊದಲು ಕೆದರಿದ ಕೂದಲನ್ನು ಸರಿಮಾಡಿಕೊಂಡು ಮೇಲೇರಿಸಿ ತಕ್ಷಣ ಜಗ್ಗನ ಜೊತೆ ಹೊಡೆದಾಡಲು ನಿಂತ. 10 ನಿಮಿಷಗಳ ಕಾಲ ಅವರ ಸೆಣಸಾಟ ಮುಂದುವರಿದೇ ಇತ್ತು. ನಿಂತ ಜನ ನೋಡುತ್ತಾ ಹಾಗೆಯೇ ನಿಂತಿದ್ದರು. ಶ್ರೀರಾಮ! ಸುತ್ತು ನೆರೆದಿದ್ದ ಜನರ ಮಧ್ಯದಿಂದ ಜೋರಾಗಿ ಕೂಗುತ್ತಾ ಬಂದು ಕೋಪದಿಂದ ನೋಡುತ್ತಾ ನಿಂತೇಬಿಟ್ಟಿದ್ದರು ರುದ್ರೇಗೌಡರು. ಧ್ವನಿ ಬಂದ ಕಡೆ ತಿರುಗಿದವನೇ ಅಪ್ಪಯ್ಯ ಎಂದು ತಲೆ ತಗ್ಗಿಸಿ ನಿಂತುಬಿಟ್ಟ ಶ್ರೀ. ಅವನ ಅಚ್ಚ ಬಿಳುಪಿನ ಅಂಗಿ ಅದಾಗಲೇ ಮಣ್ಣಿನ ಬಣ್ಣವಾಗಿತ್ತು. ಎದೆಯ ಮೇಲಿನ ಎರಡು ಬಟನ್ ಕಿತ್ತು ಅವನ ಎದೆ ಕಾಣುತ್ತಿತ್ತು. ರುದ್ರೇಗೌಡರು ಮುಂದೆ ಬಂದು ಜಗ್ಗನ ಕಡೆ ಉರಿಗಣ್ಣಿನಿಂದ ನೋಡಿದವರೇ ಸಂತು, ಸೀನಾ.
ಅಪ್ಪಯ್ಯ ಮುಂದೆ ಬಂದು ಕೈಕಟ್ಟಿ ತಲೆ ತಗ್ಗಿಸಿ ನಿಂತರು. ಮನೆಗೆ ಕರ್ಕೊಂಡು ಹೋಗ್ರೋ ಇವನನ್ನ ಶ್ರೀಯನ್ನು ನೋಡದೇ ಹೇಳಿದರು. ಜಗ್ಗನ ಪಕ್ಕದಲ್ಲೇ ನಿಂತಿದ್ದ ಶ್ರೀ ಅವನ ಮುಖವನ್ನೊಮ್ಮೆ ನೋಡಿ ಮೀಸೆ ತಿರುವುತ್ತಾ ಅಲ್ಲಿಂದ ನಡೆದ. ಜಗ್ಗನ ಮುಂದೆ ಬಂದ ರುದ್ರೇಗೌಡರು, ನನಗೆ ನನ್ನ ಮಗನಿಗೆ ಏನಾದರೂ ಆದರೆ ಅನ್ನೋ ಭಯ ಇಲ್ವೋ? ಅವನ ಕೋಪಕ್ಕೆ ಎಲ್ಲಿ ನಿನ್ನ ಕೈಕಾಲು ಮುರಿದು ಬಿಡ್ತಾನೋ ಅನ್ನೋ ಭಯ ನನಗೆ ಅವನ ತುಟಿ ಅಂಚಿನಲ್ಲಿ ಬರುತ್ತಿದ್ದ ರಕ್ತವನ್ನು ಒರೆಸುತ್ತಾ ಎಂದರು. ಅವರ ಕೈಯನ್ನು ಕೊಡವಿ ಜಗ್ಗ ಅಲ್ಲಿಂದ ನಡೆದ. ಗೌಡ್ರೇ ಅದು ಎನ್ನುತ್ತಾ ನಿಂತಿದ್ದ ಜನರಲ್ಲಿ ಮುಂದೆ ಬಂದವನನ್ನು ಕೈಯಿಂದ ತಡೆದು, ನನ್ನ ಮಗನ ತಪ್ಪು ಏನೂ ಇರಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ನಡೀರಿ, ಇದನ್ನ ಇಲ್ಲಿಗೆ ಬಿಟ್ಟು ಜಾತ್ರೆ ಮಾಡಿ ಎಂದು ಮುಂದೆ ನಡೆದರೆ ಅವರ ಹಿಂದೆಯೇ ಲೆಕ್ಕ ನೋಡಿಕೊಳ್ಳುತ್ತಿದ್ದ ರಾಮಣ್ಣನವರು ನಡೆದರು. ಪ್ರತಿದಿನ ಗೌಡರ ಮನೆಗೆ ಬರುವ ಹಾಗೆ ಬರುತ್ತಿದ್ದ ಲೆಕ್ಕದ ರಾಮಣ್ಣನವರು ದಾರಿಯಲ್ಲಿ ಜಗ್ಗ ಮತ್ತು ಅವನ ಸಂಗಡಿಗರು ಜಾತ್ರೆಗೆ ಹೋಗುವುದರ ಬಗ್ಗೆ ಮಾತನಾಡುವುದನ್ನು ಕೇಳಿಸಿಕೊಂಡಿದ್ದರು. ಮನೆಯ ಬಾಗಿಲಿಗೆ ಬಂದಾಗ ಶ್ರೀ ಜಾತ್ರೆಗೆ ಹೋಗುವುದನ್ನು ನೋಡಿ ಜಗದೀಶನೂ ಜಾತ್ರೆಗೆ ಹೊರಟಿದ್ದ ಸುದ್ದಿಯನ್ನು ಗೌಡರ ಕಿವಿಗೆ ಮುಟ್ಟಿಸಿದ್ದರು. ಶ್ರೀ ಮತ್ತು ಜಗ್ಗ ಒಂದೇ ಕಡೆ ಸೇರಿದರೆ ಜಗಳ ನಿಶ್ಚಿತ ಎಂದು ಮೊದಲೇ ಅಂದಾಜಿಸಿದ್ದ ಗೌಡರು ತಡಮಾಡದೆ ಜಾತ್ರೆಗೆ ಬಂದಿದ್ದರು. ಮೆಟ್ಟಿಲಿಳಿದು ಕೆಳಗೆ ಬಂದ ರಮೇಶ್ರವರು, ಜಾನಕಿ ಟೀ ಮಾಡಿಕೊಡು ಬಾರಮ್ಮ ಎಂದವರೇ ಹಾಲ್ಗೆ ಬಂದು ಕುಳಿತರು. ಅಲ್ಲೇ ಕುಳಿತಿದ್ದ ಅಭಿಯ ಹತ್ತಿರ ಊರಿನ ಬಗ್ಗೆ ವಿಚಾರಿಸತೊಡಗಿದರು. ಅಭಿ ಒಬ್ಬನೇ ಊರಿಗೆ ಬಂದು ಅದಾಗಲೇ ಒಂದು ತಿಂಗಳಾಗಿದ್ದರಿಂದ ತನಗೆ ಗೊತ್ತಿದ್ದಷ್ಟು ತಂದೆಯ ಹತ್ತಿರ ಹೇಳುತ್ತಿದ್ದ. ಅಷ್ಟರಲ್ಲಿ ಎಲ್ಲರಿಗೂ ಟೀ ಮಾಡಿಕೊಂಡು ಬಂದ ಜಾನಕಿ ಎಲ್ಲರಿಗೂ ಟೀ ಕೊಟ್ಟು ತಾನೂ ಕುಡಿಯುತ್ತಾ ಕುಳಿತಳು. ಅಭಿ, ಈ ಊರಲ್ಲಿ ನಮಗೆ ಸದ್ಯಕ್ಕೆ ಬೇಕಾಗಿರೋ ಮಾರ್ಕೆಟ್, ಬ್ಯಾಂಕ್ ಹಾಗೇ ಮೆಡಿಕಲ್ ಶಾಪ್ ಎಲ್ಲೆಲ್ಲಿ ಇದೆ ಅಂತ ತೋರಿಸ್ಬಿಡು ಟೀ ಕುಡಿಯುತ್ತಾ ರಮೇಶ್ರವರು ಕೇಳಿದರು. ಅಣ್ಣ, ನಾಳೆ ಕಾಲೇಜಿಗೆ ಹೋಗುವಾಗ ನಾನು ನನ್ನ ಸ್ಕೂಟಿ ತಗೊಂಡು ಬರ್ತೀನಿ. ನೀನು ಕಾಲೇಜ್ ಎಲ್ಲಿದೆ ಅಂತ ತೋರಿಸಿ ಆಫೀಸ್ಗೆ ಹೋಗು. ನಾನು ಮನೆಗೆ ಹತ್ತಿರದಲ್ಲಿ ಏನೇನಿದೆ ಅಂತ ನೋಡ್ಕೊಂಡು ಬರ್ತೀನಿ, ಸರಿನಾ? ಜಾನಕಿ ಹೇಳಿದಳು. ಇದು ಹೊಸ ಊರು, ದಾರಿ ತಪ್ಪಿದ್ರೆ ಏನು ಮಾಡ್ತೀಯಾ? ಅದೆಲ್ಲ ಏನು ಬೇಡ, ನಾನೇ ನಿನ್ನನ್ನು ಕಾಲೇಜಿಗೆ ಬಿಡ್ತೀನಿ. ನಿನ್ನ ಇಂಟರ್ವ್ಯೂ ಮುಗಿದ ಮೇಲೆ ನನಗೆ ಕಾಲ್ ಮಾಡು, ಮತ್ತೆ ಮನೆಗೆ ಕರ್ಕೊಂಡು ಬಂದು ಬಿಟ್ಟು ಹೋಗ್ತೀನಿ. ಅಣ್ಣ, ಆಫೀಸ್ ಮನೆ ಅಂತ ಯಾಕೆ ಓಡಾಡ್ತೀಯಾ? ಕಾಲೇಜ್ಗೆ ಕೆಲಸಕ್ಕೆ ಅಂತ ಹೊರಟ್ರೆ ನಾನೇ ಸ್ಕೂಟಿ ತಗೊಂಡು ಹೋಗಬೇಕು ತಾನೇ? ಅದಕ್ಕೆ ನಾಳೆ ನೀನು ದಾರಿ ತೋರಿಸು ಅಷ್ಟೇ. ಹೊಸದನ್ನು ಕಲಿತಾಗಲೇ ನಮಗೆ ಎಲ್ಲದರ ಅನುಭವ ಆಗುವುದು ಎಂಬ ಯೋಚನೆ ಹೊಂದಿದವಳು ಅವಳು. ಹೌದು ಅಭಿ, ಅವಳು ಹೇಳೋದು ಸರಿಯಾಗಿದೆ ಟೀ ಕಪ್ ಮೇಜಿನ ಮೇಲಿಡುತ್ತಾ ಹೇಳಿದರು ರಮೇಶ್ರವರು. ಹೌದು, ಆದರೆ ಹುಷಾರು ಜಾನು ಗಿರಿಜಾ ಹೇಳುತ್ತಿದ್ದಂತೆ.
ಅಕ್ಕನ ಜೊತೆ ನಾನು ಹೋದರೆ ಅವಳು ಹುಷಾರಾಗೇ ಇರ್ತಾಳೆ ಹೇಳುತ್ತಾ ರೂಮಿನಿಂದ ಎದ್ದು ಬಂದಳು ಸುಧಾ. ಅದೆಲ್ಲ ಏನು ಬೇಡ, ನಿನ್ನ ಬಟ್ಟೆನ ನೀನೇ ಹೊಂದಿಸ್ಕೊಳ್ಳೋದು ನೋಡು, ಆ ಕೆಲಸ ಮಾಡು ಸಾಕು. ಗಿರಿಜಾ ಹೇಳಿದ್ದಕ್ಕೆ ಹೌದು, ನೀನೇನು ಬರೋದು ಬೇಡ ಎಂದು ದನಿಗೂಡಿಸಿದ ಅಭಿ. ಅಮ್ಮ, ಅಣ್ಣನ ಬಟ್ಟೆನ ನೀನೇ ತಾನೇ ಹೊಂದಿಸಿದ್ದು, ಹಾಗೆ ನನ್ನ ಬಟ್ಟೆನೂ ಹೊಂದಿಸು. ನನಗೆ ಗೊತ್ತಿತ್ತು ಕಣೆ ನೀನು ಹೀಗೆ ಹೇಳ್ತೀಯಾ ಅಂತ. ಕೆಲಸದಿಂದ ತಪ್ಪಿಸ್ಕೊಳ್ಳೋಕ್ಕೆ ನಿನಗೆ ಒಂದು ನೆಪ ಬೇಕು ಅಷ್ಟೇ. ನಾಳೆ ನೀನು ಎಲ್ಲೂ ಹೋಗೋ ಹಾಗಿಲ್ಲ, ನಿನ್ನ ಕೆಲಸ ನೀನೇ ಮಾಡೋದು ಎನ್ನುತ್ತಾ ಟೀ ಕಪ್ ಹಿಡಿದು ಅಡುಗೆ ಮನೆಯ ಕಡೆಗೆ ನಡೆದರು. ಅಮ್ಮ ಎನ್ನುತ್ತಾ ಮುಖ ಸಪ್ಪೆ ಮಾಡಿ ಕುಳಿತ ಸುಧಾಳನ್ನು ಕಂಡು ಎಲ್ಲರೂ ನಕ್ಕರು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.